ಸ್ನೇಹಿತರೆ, ಇವತ್ತಿನ ವಿಡಿಯೋ ಕಾರ್ಮಿಕರ ಸೌಲಭ್ಯಗಳ ಕುರಿತು ಇರುತ್ತದೆ. ಸಾರಿಗೆ ನೌಕರರಿಗೆ ವೈದ್ಯಕೀಯ ಮರುಪಾವತಿ ಯೋಜನೆ ಜಾರಿಯಲ್ಲಿದ್ದು, ಸರ್ಕಾರಿ ಮತ್ತು ಮಾನ್ಯತೆ ಪಡೆದ ಆಸ್ಪತ್ರೆಗಳಲ್ಲಿ CGHS ದರಗಳ ಆಧಾರದ ಮೇಲೆ ಆಕರಿಸಲಾಗುತ್ತದೆ. ಜನವರಿಯಲ್ಲಿ ಪ್ರಾರಂಭಗೊಂಡ ನಗದು ರಹಿತ ಕ್ಯಾಶ್ಲೆಸ್ ಬೆನಿಫಿಟನ್ನು KSRTCಗೆ ಮಾತ್ರ ನೀಡಿರುತ್ತದೆ. NWKRTC, KKRTC, BMTCಗೆ ಇನ್ನೂ ಈ ಯೋಜನೆ ಪ್ರಾರಂಭಗೊಂಡಿಲ್ಲ. ಯಾಕೆ ಈ ಥರ ಮಲತಾಯಿ ಧೋರಣೆ ಮಾಡಬೇಕು? ರಾಜಕೀಯ ಧೋರಣೆಗಳು ಅದರಲ್ಲೂ ಉತ್ತರ ಕರ್ನಾಟಕದ ರಾಜಕೀಯ ಧೋರಣೆಗಳು ಈ ದಿಶೆಯಲ್ಲಿ ಮನಸ್ಸು ಮಾಡಬೇಕಾಗಿದೆ. ಈ ಸೌಲಭ್ಯವನ್ನು NWKRTC, KSRTC ಮತ್ತು KKRTC, BMTCಗೆ ಜೊತೆಗೂಡಿ ನಾಲ್ಕು ನಿಗಮಗಳಿಗೆ ನೀಡಬಹುದಾಗಿದೆ. ಸಂಸ್ಥೆಯ ಸುತ್ತೋಲೆ 1556 ದಿನಾಂಕ 12-8-2015ರ ಪ್ರಕಾರ ಸಾರಿಗೆ ನೌಕರರಿಗೆ ಕಿವಿಯ ಸಾಧನ ಖರೀದಿಗಾಗಿ ವೆಚ್ಚವನ್ನು ಮರುಪಾವತಿಸಲು ಅವಕಾಶ ಕಲ್ಪಿಸಿದೆ. ಬಾಡಿ ವಾರ್ನ್ ಪಾಕೆಟ್ ಟೈಪ್ 2,500, ಅನಲಾಗ್ BTE 7,500, digital BTE 20,000, ITC CTC 20,000, ಸಾರಿ, 25,000. ಈ ದರವನ್ನು ನೌಕರನ ಇಡೀ ಸೇವಾವಧಿಯಲ್ಲಿ ಎರಡು ಸಲ ಮಾತ್ರ ಮರುಪಾವತಿ ಮಾಡಲು ಅನುಮೋದನೆ ಇರುತ್ತದೆ. ಇದನ್ನು ಸರ್ಕಾರಿ ನೌಕರರು ಕೂಡ ಈ ಸೌಲಭ್ಯ ಪಡೆಯಬಹುದಾಗಿದೆ. ಸುತ್ತೋಲೆ 1551 ದಿನಾಂಕ 13-7-2015ರಲ್ಲಿ ನಿಗಮದ ಎಲ್ಲ ನೌಕರರು ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆದಲ್ಲಿ ಅದರದ ವೈದ್ಯಕೀಯ ವೆಚ್ಚವನ್ನು 20,000ಗಳಿಗೆ ತೆಗೆದುಕೊಳ್ಳಬಹುದಾಗಿದೆ. ಮತ್ತು ಇದು ವಿಭಾಗೀಯ ನಿಯಂತ್ರಣಾಧಿಕಾರಿ, ಕಾರ್ಯವ್ಯವಸ್ಥಾಪಕರುಗಳಿಗೆ ಅಧಿಕಾರ 20,000ಗಳಿಗೆ ಮಿತಿ ಇರುತ್ತದೆ. ಕರ್ತವ್ಯದ ಮೇಲೆ ಅಪಘಾತಗೊಂಡ ನೌಕರರಿಗೆ ಇವರ ಚಿಕಿತ್ಸಾವಧಿಯನ್ನು ಅಗ್ರಿಮೆಂಟ್ 1974ರ ಪ್ರಕಾರ IOD ಎಂದು ಪರಿಗಣಿಸಲಾಗುತ್ತದೆ. ಇವರ ವೈದ್ಯಕೀಯ ವೆಚ್ಚವನ್ನು ಸುತ್ತೋಲೆ 651 ಪ್ರಕಾರ ಪೂರ್ಣ ಪ್ರಮಾಣದ ವೆಚ್ಚವನ್ನು ಮರುಪಾವತಿಸಲಾಗುತ್ತದೆ. ಕರ್ತವ್ಯ ನಿಮಿತ್ತದಲ್ಲಿ ಹಲ್ಲೆ ಮತ್ತು ಕುಂದುಕೊರತೆಗಳಲ್ಲಿ ಸಹ IOD ಎಂದು ಪರಿಗಣಿಸಲಾಗುತ್ತದೆ. ಸಂಸ್ಥೆಯಲ್ಲಿ ಎಲ್ಲ ಮಹಿಳಾ ನೌಕರರು ಪ್ರಸೂತಿ ಸೌಲಭ್ಯ ಇದ್ದು, ಅವರುಗಳಿಗೆ ಲಘು ಕೆಲಸವನ್ನು ಪ್ರಸೂತಿಗೆ ಹೋಗುವ ಮುನ್ನ 6 ತಿಂಗಳ ಅವಧಿಗೆ ಮಾತ್ರ ಇರುತ್ತದೆ.
ಸುತ್ತೋಲೆ ಸಂಖ್ಯೆ 681, ದಿನಾಂಕ 9-10-1987ರಲ್ಲಿ ನೌಕರರು ಒಂದು ಅಥವಾ ಎರಡು ಮಕ್ಕಳು ಇದ್ದು, ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಯಲ್ಲಿ ಕುಟುಂಬದ ಕಲ್ಯಾಣ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟು ಸಿವಿಲ್ ಸರ್ಜನ್ ಮತ್ತು ಜಿಲ್ಲಾ ವೈದ್ಯಾಧಿಕಾರಿ ಇವರು ರುಜುವಾತು ಪ್ರಮಾಣ ಸಲ್ಲಿಸಿದ್ದಲ್ಲಿ ಒಂದು ಕಂತಿನ ವಾರ್ಷಿಕ ವೇತನ ಬಡ್ತಿಯನ್ನು ಪಡೆಯಲು ಅರ್ಹ ಇರುತ್ತಾರೆ. ಈ ವಾರ್ಷಿಕ ವೇತನ ಬಡ್ತಿ ಯಾವಾಗ ಶಸ್ತ್ರಕ್ರಿಯೆ ಮಾಡಿಕೊಂಡ ದಿನಾಂಕದಿಂದಲೇ ಪ್ರಾರಂಭವಾಗುತ್ತದೆ. ಸುತ್ತೋಲೆ 1394, ದಿನಾಂಕ 1-4-2009ರಲ್ಲಿ ತರಬೇತಿ ನೌಕರರು ಮಾಸಿಕದಲ್ಲಿ ಕನಿಷ್ಠ 22 ದಿನಗಳ ಕಡ್ಡಾಯವಾಗಿ ಕಾರ್ಯನಿರ್ವಹಿಸಿದರೆ CL ಅಂದರೆ ಸಾಂದರ್ಭಿಕ ರಜೆಯನ್ನು ಪಡೆಯುತ್ತಾರೆ. ವೇತನ ಪರಿಷ್ಕರಣೆ ಕುರಿತಂತೆ ಕೆಲವು ದಿನಗಳಲ್ಲಿ ಸಂಘಟನೆಗಳ ಜೊತೆಗೆ ಮಾತುಕತೆ ನಡೆದಿದೆ. ಆದರೆ ಮುಖ್ಯಮಂತ್ರಿಯವರು ಮಕರ ಸಂಕ್ರಾಂತಿ ಆದ ನಂತರ ಮಾತುಕತೆಗೆ ಕರೆಯುವುದಾಗಿ ಹೇಳಿದರು. ಆದರೆ ಇನ್ನೂವರೆಗೂ ಕರೆದಿಲ್ಲ. ಈ ವಿಷಯವು ಇನ್ನೂ ಚರ್ಚೆಯಲ್ಲಿ ಇರುವುದರಿಂದ ಈಗಾಗಲೇ ಜಂಟಿ ಮತ್ತು ಒಕ್ಕೂಟಗಳು ವೇತನ ಪರಿಷ್ಕರಣೆಗೆ ಮತ್ತು ಸರಿಸಮಾನ ವೇತನಕ್ಕೆ ಒತ್ತಾಯಿಸಿ ಬೇಡಿಕೆ ಇಟ್ಟಿದೆ. ಆದ್ದರಿಂದ ವೇತನ ಪರಿಷ್ಕರಣೆ ಬಗ್ಗೆ ಕಾದು ನೋಡುವಂಥ ಸ್ಥಿತಿ ಉಂಟಾಗಿದೆ. Thank you for watching my video. Thanks.